ಎಲ್ಲರಿಗೂ ನಮಸ್ಕಾರಗಳು. ಪದ್ಯ ಪಾಠ ಒಂದು anveshane, eighth standard Kannada lesson. ಗ್ರಾಮರಕ್ಕೆ ಸಂಬಂಧಪಟ್ಟ ಹಾಗೆ ಈ ಪಾಠದ ಪ್ರಶ್ನೆ ಉತ್ತರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಗುಡಿ ಅಂದರೆ ದೇವಾಲಯ, ದೇವರ ಗುಡಿ. ಹತ್ತಿರ ಅಂದರೆ ಸಮೀಪ, ಬಂಧನ, ಜೈಲುವಾಸ, ಸ್ನೇಹ, ಗೆಳೆತನ. ವಿರುದ್ಧಾರ್ಥಕ ಪದ ಬರೆಯಿರಿ. ಪ್ರೀತಿ, ದ್ವೇಷ, ದೂರು, ಹತ್ತಿರ, ಅಮೃತ, ವಿಷ, ಸಿಹಿ, ಕಹಿ, ಕಷ್ಟ, ಸುಖ, ಬಂಧನ, ಬಿಡುಗಡೆ. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದೇವರು ಸದಾ ನಮ್ಮ ಜೊತೆ ಇರುತ್ತಾನೆ. ಪ್ರೀತಿ ಸ್ನೇಹ, ಪ್ರೀತಿ ಸ್ನೇಹಗಳ ರೂಪದಲ್ಲಿ ದೇವರನ್ನು ಕಾಣಬಹುದು. ಬಂಧನ, ಅಪರಾಧಿಗಳನ್ನು ಬಂಧನದಲ್ಲಿ ಇಡುತ್ತಾರೆ. ತಪ್ಪು ಮಾಡಿದವರನ್ನು ಬಂಧನದಲ್ಲಿ ಇಡುತ್ತಾರೆ. ಅಮೃತ, ಪ್ರೀತಿಯಿಂದ ಮಾತನಾಡಿದರೆ ನಾಲ್ಗೆಗೂ ಅಮೃತದ ಸವಿ ಸಿಗುತ್ತದೆ. ಹೊಂದಿಕೆ, ಬದುಕಿನಲ್ಲಿ ನಾವು ಎಲ್ಲರೊಂದಿಗೆ ಹೊಂದಿಕೆಯಿಂದ ಬಾಳಬೇಕು. ಅಹಂ, ನಮ್ಮಲ್ಲಿರುವ ಅಹಂ ಬಿಟ್ಟು ಎಲ್ಲರೊಡನೆ ಸ್ನೇಹದಿಂದ ಇರಬೇಕು. ಬಿಡಿಸಿ ಬರೆಯಿರಿ. ಹತ್ತಿರವಿದ್ದು, ಹತ್ತಿರ ಪ್ಲಸ್ ಇದ್ದು. ಗುಡಿಯೊಳಗೆ, ಗುಡಿಯ ಪ್ಲಸ್ ಒಳಗೆ. ಸವಿ ಸವಿಯಿದೆ, ಸವಿ ಪ್ಲಸ್ ಇದೆ, ಸವಿಯಿದೆ. ನಮ್ಮೊಳಗೆ, ನಮ್ಮ ಪ್ಲಸ್ ಒಳಗೆ, ನಮ್ಮೊಳಗೆ. ಸಾರಿ, ನಮ್ಮ ಪ್ಲಸ್ ಒಳಗೆ, ನಮ್ಮೊಳಗೆ. ಜೋಡಿ ಪದಗಳನ್ನು ಬರೆಯಿರಿ. ಕಲ್ಲು, ಮಣ್ಣು, ಪ್ರೀತಿ, ಸ್ನೇಹ, ಹೊಲ, ಗದ್ದೆ, ಹೂವು, ಹಣ್ಣು, ಗಿಡ, ಮರ, ಕಳ್ಳ, ಸುಳ್ಳ, ಗುಡ್ಡ, ಬೆಟ್ಟ, ಮಳೆ, ಬೆಳೆ, ಎಡ, ಬಲ, ರೀತಿ, ನೀತಿ. ನಿಮಗೂ ಕೂಡ ಅನ್ವೇಷಣೆ ಪದ್ಯದ ಪ್ರಶ್ನೆ ಉತ್ತರ ಗ್ರಾಮರ್ಗೆ ಸಂಬಂಧಪಟ್ಟಂಥ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.